ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೇ ಇದ್ರು ಇಷ್ಟ ಆಗಿದ್ರೆ ಲೈಕ್ ಕೊಡಿ, ಓಕೆನಾ? ನಮ್ಮ ಲೈವ್ ಮುಗೀತು.
ಲೈವ್
ಈಗ ನೋಡ್ತಾ ಇದ್ರ ನಮ್ಮ ಟೇಡಕ್ಕಂದು ಇವತ್ತು ಲೈವ್ ಮುಗೀತು. 2 ಓವರ್ ಲೈವ್ ಮಾಡಿದ್ರು ಟೇಡಕ್ಕ. ಇಬ್ಬರು ಅಕ್ಕ ತಮ್ಮ ನಾವು ಇಬ್ಬರು ಮಾತಾಡಿದ್ವಿ. ನೋಡಿ, ನಮ್ಮ ಟೇಡಕ್ಕಂಗೆ ಇವತ್ತು ಬಸ್ ಸ್ಟ್ಯಾಂಡಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ ಡ್ರಾಪ್ ಮಾಡಕ್ಕೆ ಇವತ್ತು. ಬನ್ನಿ ಅಕ್ಕ. ಪಾಪ ತಮ್ಮನ್ ನೋಡಕ್ ಬಂದ್ಮೇಲೆ ನಾವು ಬಸ್ ಸ್ಟ್ಯಾಂಡ್ಗೆ ಇಲ್ಲ ಇಲ್ಲ ಪರವಾಗಿಲ್ಲ ಅಕ್ಕ, ಬನ್ನಿ ಬನ್ನಿ.
ನಾನು ಹೋಗ್ತೀನಿ ನೋಡಿ, ಬಸ್ ಹೋಗ್ತಾ ಇದೆ ಗೋಪಾಳ.
ಇಲ್ಲ ಇಲ್ಲ ಅಕ್ಕ, ತುಂಬಾ ಬಸ್ ಇದೆ ಅಕ್ಕ, 5 ನಿಮಿಷಕ್ಕೆ ಬಸ್ ಇದೆ, ಬನ್ನಿ ಅಕ್ಕ, ನಾನು ಕರ್ಕೊಂಡು ಹೋಗ್ತೀನಿ.
ಹೌದಾ? ಹೌದಾ?
ಬಸ್ ಸ್ಟ್ಯಾಂಡ್ಗೆ ಇವತ್ತು ಬಿಡ್ತಾ ಇದ್ದೀನಿ.
ಹಣ್ಣೆಲ್ಲೂ ಸಿಗಲ್ಲ ಕೃಷ್ಣಣ್ಣ ಇಲ್ಲಿ ಹಣ್ಣುಗಳು.
ಅಕ್ಕ ಅಲ್ಲಿದೆ ಅಕ್ಕ, ಬೇಡ ಬೇಡ ಬಾ, ನಂಗೆ ಬೇಡಕ್ಕ.
ಬನ್ನಿ ಹೋಗೋಣ. ಇಲ್ಲ ಇಲ್ಲ ಬನ್ನಿ ನೀವು, ಸುಮ್ಮನೆ ಹೇಳ್ದಂಗೆ ಕೇಳಿ ಬನ್ನಿ.
ಅಕ್ಕ ಏನು ಬೇಡ ಬಾ ಅಕ್ಕ, ಸುಮ್ಮನೆ ಅಕ್ಕ.
ಏ ಮನೇಲಿ ಮಕ್ಳಿದಾರಲ್ಲ, ಬೇಡ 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 ಬೇಡ, ನೀವು ಕೊಡ್ಸ್ಬೇಡಿ ನನಗೆ.
ಅಕ್ಕ ನಾನು ಕೊಡ್ಸ್ಬೇಕು ಬಾ ಅಕ್ಕ, ಏನು ಬೇಡಿ ಬನ್ನಿ ಅಕ್ಕ. ನಮ್ಮ ಅಕ್ಕರ್ ನೋಡಿ ಹಣ್ಣು ಕೊಡಿಸ್ತೀನಿ ಅಂತ ಹೇಳ್ತಾರೆ, ನಾನು ಬೇಡ ಅಂತ ನಾನು ಕೊಡಿಸ್ಬೇಕು ನಮ್ಮ ಅಕ್ಕರ್ಗೆ. ನಮ್ಮ ಅಕ್ಕರ್ ಯಾಕೆ ನನ್ಗೆ ಕೊಡಿಸ್ಬೇಕು? ಬಂದು ನಮ್ ನೋಡಕ್ ಬಂದ್ರೆ ನಾವು ಕೊಡ್ಸ್ಬೇಕಲ್ವಾ, ನಾವೇ ಅವ್ರ ಯಾಕೆ ಕೊಡ್ಸ್ಬೇಕು? ನಮ್ಮ ಅಕ್ಕರ್ ನೋಡಿ ಎಷ್ಟು ಬಲವಂತಿಂದ.
ನಾನು ನಿಮಗೆ ಅಕ್ಕ, ನಾನ್ ಕೊಡಿಸ್ಬೇಕು ನಿಮಗೆ.
ಅಕ್ಕ ಬೇಡಿ ಅಕ್ಕ, ಬೇಡ ಬೇಡ ಸುಮ್ಮೀರಕ್ಕ.
ಬನ್ನಿ,
ಅಕ್ಕ ನಾ ಕೊಡಿಸ್ತೀನಿ ನಿಮ್ಗೆ ಸುಮ್ಮೀರಕ್ಕ. ಅಕ್ಕ ಬೇಡ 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 ಸುಮ್ಮೀರಕ್ಕ.
ನೀವು ಕೊಡ್ಸಿದ್ರೆ ನಾನು ತಗೊಳಲ್ಲ.
ನೋಡಿ ಎಷ್ಟು ಗಲಾಟೆ ನಮ್ಮ ಅಕ್ಕರ್ ನೋಡಿ ಎಷ್ಟು ಗಲಾಟೆ ಮಾಡ್ತಾ ಇದಾರೆ, ನೋಡ್ತಿದ್ರಲ್ಲ. Thank you so much. ನೋಡಿ ರೋಡ್ ದಾಟ್ತಾ ಇದೀವಿ ನಮ್ಮ ಅಕ್ಕಾರ ನಾವು ತೇಡಕ್ಕ ನಾವು ನೋಡ್ತಿರಲ್ಲ ಫ್ರೆಂಡ್ಸ್. ಇದೇ ವಯಸ್ಸಾದ್ರೆ ಸಾಕಣಕ್ಕ, ಅದೇ ಆಗ್ಬೇಕು ಅಂತಿಲ್ಲ. ನಡ್ಕೊಂಡು ಹೋಗ್ತಿದೀವಿ ಬಸ್ ಸ್ಟ್ಯಾಂಡ್ ಬಿಡಕ್ ಕರ್ಕೊಂಡು ಹೋಗ್ತಿದೀನಿ ನಮ್ಮ ಅಕ್ಕರ್ನ ಫ್ರೆಂಡ್ಸ್. ನೋಡ್ತಿದ್ರ ನೋಡಿ, ಇರ್ಲಿ ಇರ್ಲಿ ಬಾಕ, ನಿಧಾನ ನೋಡ್ಕೊ ಬರಪ್ಪ. ನೋಡ್ತಿರಲ್ಲ ಫ್ರೆಂಡ್ ಹೇಗೆ ನಮ್ಮ ಅಕ್ಕರು ಪಾಪ ಪ್ರೀತಿಯಿಂದ ಪಾಪ ನಾವು ಎಷ್ಟೇ ಬೇಡ ಅಂತಂದ್ರು ನಾ ಕೊಡಿಸ್ತೀನಿ ಅಂತಂದ್ರು ಊಟನೂ ಮಾಡ್ಲಿಲ್ಲ.
ಪರವಾಗಿಲ್ಲ ಪರವಾಗಿಲ್ಲ.
ಬಾರಕ್ಕ ಊಟ ಮಾಡ್ಬೇಕ.
ಏ ಬೇಡ ಬೇಡ, ಮನೆಗೆ ಹೋಗಿ ಊಟ ಮಾಡ್ತೀನಿ ನಾನು.
ಅಯ್ಯೋ ಅಕ್ಕ ನೋಡಿ ಬೇಡ ಅಂತಂದ್ರು ಪಾಪ.
ಅಕ್ಕ ಕಾಯ್ತಾ ಇರ್ತಾಳೆ ಕೃಷ್ಣಣ್ಣ.
ನೋಡಿ ನೋಡಿ ಅವ್ರ ಅಕ್ಕ ಕಾಯ್ತಾ ಇರ್ತಂತ ಶಿವಮೊಗ್ಗದಲ್ಲಿ, ಸ್ವಂತ ನಮ್ ತೇಡಕ ಶಿವಮೊಗ್ಗನೇ. ತುಂಬಾ ಖುಷಿ ಆಯ್ತು. ನಾವು ಚಾನಲ್ ಇಂದಾನೆ ನಾವು ಸಪೋರ್ಟ್ ಮಾಡ್ತಾ ಮಾಡ್ತಾನೆ ಗೊತ್ತಾಯ್ತು ಶಿವಮೊಗ್ಗದವರು ಅಂತ.
ಎಲ್ಲಿ ಬಸ್ ಬರುತ್ತೆ?
ಅಕ್ಕ ನಡಿ ಅಕ್ಕ, ಅಲ್ಲೇ ಮುಂದೆ ಅಕ್ಕ, ಸ್ವಲ್ಪ ಇಲ್ಲೇ ಮುಂದೆ ಅಕ್ಕ, ಸಿಗುತ್ತೆ ಬರಕ್ಕ ಬಸ್ಸು. ಎಷ್ಟೇ ಬೇಡ ಅಂತ ಅಂದ್ರು ನಮ್ಮ ಅಕ್ಕರು ಎಷ್ಟು ಗುಣ ಅಂತ ಅಂದ್ರೆ ನೋಡಿ. ನೆಕ್ಸ್ಟ್ ನಮ್ಮ ತೇಡಕ್ಕ ನಾ ಬಂದಾಗ ಅವ್ರ ನಾ ಬಂದಾಗ ನಾ ಕೊಡಿಸ್ತೀನಿ, ಬೇಡ ಅಲ್ಲಿ ನೋಡಲ್ಲ. ಮನೆ ಗೃಹ ಪ್ರವೇಶ ಇನ್ನೇನು ಒಂದು 6 ತಿಂಗಳ ಮನೆ ಕಟ್ತಾರೆ, ರೆಡಿ ಆಗ್ತಾ ಇದೆ, ಹೇಳ್ತಾರತ್ತೆ.
ಇಲ್ಲೇ ಅಲ್ಲ, ಇಲ್ಲೇ ಬರತ್ತ ಬಸ್?
ಇಲ್ಲೇ ಇಲ್ಲೇ ಬರುತ್ತಕ್ಕ, ಇಲ್ಲೇ ಬರುತ್ತೆ.
ಬಂತು ಬಂತು,
ನೋಡ್ತಾ ಇದ್ರಲ್ಲ. Thank you so much. Bus ಬತ್ತಕ್ಕ bus ನೋಡ್ತಾ ಇದ್ರಲ್ಲ.
ಹೋಗತ್ತೆ. ಹುಷಾರ್.
ಅಷ್ಟೇ ನಮ್ಮ ಅಕ್ಕರು ಹೇಳಿದ್ರು ಬೇಡ ಬೇಡ ಅಂದ್ರು ಕೊಡಿಸ್ತಾ ಇದಾರೆ. ನೋಡ್ತಿದ್ರ ಎಷ್ಟು ಬೇಡ ಅಂದ್ರು ಕೊಡಿಸ್ತಾ ಇದಾರೆ ನಮ್ಮ ಅಕ್ಕರು. ಅಕ್ಕ ಬೇಡ ಅಕ್ಕ, ನಾ ಕೊಡಿಸ್ತೀನಿ ಅಕ್ಕ. ಎಷ್ಟು ಬೇಡ ಬೇಡ ಅಂದ್ರು ಅವರು ಕೇಳ್ತಾರ ನಮ್ಮ ಅಕ್ಕರು. ನೋಡಿ ನೋಡ್ತಾ ಇದ್ರಲ್ಲ.
ಇವತ್ತು ಕರ್ಕೊಂಡು ಹೋಗ್ತೀಯಾ ಯಾರಿಗೆ?
ಬೇಡ ಹಾ ಇಲ್ಲ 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 ಇಲ್ಲಿ ಕೇಳಕ್ಕ ಬೇಡ ಬಾರಕ್ಕ.
ಹಾ ಏ ಸುಮ್ಮನೆ ಇರಿ ಕೃಷ್ಣಣ್ಣ, ಮಕ್ಳಿದಾರಲ್ಲ ತಗೊಂಡು ಹೋಗಿ.
ಅಯ್ಯೋ ಅಕ್ಕ ನಾನೇ ಕೊಡ್ತೀನಿ ತಗೊಂಡೋಗಕ್ಕ.
ಪರವಾಗಿಲ್ಲ, ನಾನ್ ಕೊಡಿಸ್ತೀನಿ.
ಹೂ ತರಿಕೆ ಅಕ್ಕ, ಯಾಕಕ್ಕ ಇಷ್ಟೆಲ್ಲ ಬೇಡ ಬೇಡ ಅಂದ್ರೆ ನಮ್ಮ ಅಕ್ಕರು ನೋಡಿ ನೋಡ್ತಾ ಇದ್ರ ಎಲ್ಲರೂ ಬೇಡ ಬೇಡ ಅಂದ್ರೆ ನಮ್ಮ ಟೇರ್ಡ್ ಅಕ್ಕರು ಎಷ್ಟು ಮುದ್ದು ತಮ್ಗೆ ಹೆಂಗ್ ಕೊಡಿಸ್ತಾ ಇದಾರೆ ಪಾಪ. ನಾವು ಕೊಡಿಸ್ಬೇಕು, ಎಷ್ಟೇ ಬಲವಂತ ಇದ್ರು ನಮ್ಮ ಅಕ್ಕರು ಅಷ್ಟಿಗೆ ಮಾತನ್ನೇ ಕೇಳ್ತಾರ ನೋಡಿ. ಹಣ್ಣು ವ್ಯಾಪಾರ ಮಾಡಿಸ್ತಾ ಇದಾರೆ ನಮ್ಮ ಅಕ್ಕರು. ನಮ್ಮ ಟೇರ್ಡ್ ಅಕ್ಕರು ನೋಡ್ತಾ ಇದ್ರಲ್ಲ ಎಲ್ಲರೂ ಫ್ರೆಂಡ್ಸ್, ನೋಡಿ ನೋಡಿ ನಮ್ಮ ಅಕ್ಕವ್ರದ್ದು ಹೆಂಗೆ ಕತೆ ಅಂತ. ಬೇಡ ಅಂದ್ರೂ ಪಾಪ ಕೆಜಿ ತೂಕ ಮಾಡಿಸ್ತಾ ಇದಾರೆ ನಮ್ಮ ಅಕ್ಕವರು ನೋಡಿ. ಕೆಜಿ ತೂಕ ಮಾಡಿಸಿ ಇದು ಮಾಡ್ತಾ ಇದಾರೆ. ಟೇರ್ಡಕ್ಕ ಅರ್ಧಕ್ಕೆ ಸಾಕ, ಜಾಸ್ತಿ ಏನು ಬೇಡ ಆಯ್ತು ತರಕೆ. ಅಯ್ಯೋ ಎಷ್ಟು ಇದಾಕಕ್ಕ. ಹಾಂ ನಮ್ಮ ಟೇರ್ಡಕ್ಕಂಗೆ ನಾವು ಒಂದು ಬೇರೆ ಕಡೆ ಕೊಡ್ಸೋಣ ಅಂತಂದ್ರೆ ಅವರು ಒಪ್ತಾ ಇಲ್ಲ ನಮ್ಮ ಟೇರ್ಡೆ ಅಕ್ಕಾರು ನೋಡಿ. ಟೇರ್ಡಕ್ಕ ನೋಡಿ ನಮ್ಮ ಲೈವ್ ಮುಗಿಸಿ ಎಲ್ಲ ಮುಗಿಸ್ಕೊಂಡು ಬರ್ತಾ ಇದೀವಿ. ಎಲ್ಲ ಮಾಡ್ಕೊಂಡು ಇವತ್ತು ಪರ್ಚೇಸ್ ಮಾಡ್ಕೊಂಡು ನಮ್ಮ ಟೇರ್ಡ್ ಅಕ್ಕವ್ರಿಗೆ ಎಷ್ಟೆಲ್ಲ ಇದಾಗ್ತೈತೆ ನೋಡ್ತಾ ಇದ್ರಲ್ಲ ಬ್ರದರ್, ನೋಡ್ತಾ ಇದ್ರ ನೋಡಿ. ಟೇರ್ಡ್ ಅಕ್ಕರು ಎಷ್ಟು ಇದು ಕೊಡ್ತಾರೆ, ಎಷ್ಟು ಪ್ರೀತಿಯಿಂದ ಪಾಪ OTL ಸಿಕ್ಕಿರೋದು ನೋಡ್ತಾ ಇದ್ರಲ್ಲ ಫ್ರೆಂಡ್ಸ್, ಹೇಗೆಲ್ಲ ಇದ್ದೀರಾ ಅಂತ ನೋಡಿ. ಟೇರ್ಡ್ ಅಕ್ಕರು thanks so much. ಟೇರ್ಡಕ್ಕ ಎಷ್ಟು ವ್ಯಾಪಾರ ಮಾಡಿಸ್ತಾ ಇದಾರೆ ಟೇರ್ಡಕ್ಕರು. Thank you ಟೇರ್ಡಕ್ಕ. ನೋಡ್ತಾರಲ್ಲ ಫ್ರೆಂಡ್ಸ್, ನಮ್ಮ ಟೇರ್ಡಕ್ಕರು ಎಷ್ಟೆಷ್ಟೆಲ್ಲ ಇದು ಮಾಡ್ತಾಯಿದಾರೆ ಪಾಪ. ಹಾಂ thank you so much. ಎಷ್ಟೇ ರೇಟ್ ಆದರೂ ಬೇಡ ಅಂದ್ರು ಬೇಡ ಅಂತ ಹೇಳ್ತಾರೆ ನೋಡಿ. ಹ್ಞೂ ಹ್ಞೂ ನೋಡ್ತಾರಲ್ಲ ಫ್ರೆಂಡ್ಸ್, ನಮ್ಮ ಟೇರ್ಡಕ್ಕ ಎಷ್ಟು ಗುಣದಿಂದ ಪಾಪ ತಮ್ಮಂಗೆ ಎಷ್ಟು ಹೆಲ್ಪ್ ಮಾಡ್ತಿದ್ರ ನೋಡ್ದಿದ್ರ ನೋಡಿ. ಓಕೆನಾ? ಅಕ್ಕರು ಸೇಫ್ ತಗೊಂಡ್ರು. ಅಯ್ಯೋ ಬೇಡ ಬೇಡ ಅಂದ್ರು ನಮ್ಮ ಅಕ್ಕರು ನಾನು ಕೊಡಿಸ್ಬೇಕು, ಅವ್ರು ಬಲವಂತಿನ ನಾನು ಕೊಡಿಸ್ಬೇಕು ಅಂತ ನೋಡಿ ಕೊಡ್ತಾರೆ ನಮ್ಮ ಅಕ್ಕರ ಪ್ರೀತಿಯಿಂದ. ನಮ್ಮ ಟೆರಡೆ ಮುದ್ದಾಕರ್ ನೋಡಿ ಕಂಟು ಕಟ್ತಾ ಇದಾರೆ ನೋಡಿ. ಎಷ್ಟೇ ಬೇಡ ಅಂತಂದ್ರು ಹಾ ನೋಡಿ ಹಾ ಕೊಡಿ ಅಂತ ಅಣ್ಣಗೆ ಹೇಳ್ತಾರೆ ನೋಡಿ.
ಮನೆಗ್ ತಗೊಂಡೋಗಿ ಮಕ್ಳಿದಾರೆ, ಮಕ್ಳಿಗೆ ಕೊಡಿ ಹಣ್ಣು.
ಟೇಡಕ್ಕ thank you.
Thank you.
Next ಜನ್ಮ ಅಂತ ಇದ್ರಕ್ಕ ನನ್ನ ತಮ್ಮನಾಗಿ ಹುಟ್ಟು ಬರ್ತೀನಿ ನೆಕ್ಸ್ಟ್ ಜನ್ಮ ಅಂತಕ್ಕ.
Okay okay Krishnanna, ಆಯ್ತು, ಚೆನ್ನಾಗಿರಿ.
ಓಕೆನಕ್ಕ, ನೆಕ್ಸ್ಟ್ ಜನ್ಮ ಓಕೆ ಅಕ್ಕ.
ನಾನು ಮನೆಗೆ ಹೊರಡ್ತೀನಿ. ನಂಗೆ ಅಲ್ಲಿ ಬಸ್ ಸಿಗತ್ತೆ, ನಾನು ಹೋಗ್ತೀನಿ.
ಅಕ್ಕ ನಾ ಅಲ್ಲಿವರೆಗೂ ಬರ್ತೀನಿ ನಡಿ ಅಕ್ಕ, ಬರ್ತೀನಿ ನೋಡಿ.
ಬನ್ನಿ.
ನೋಡಿ ಫ್ರೆಂಡ್, ನಮ್ಮ ಅಕ್ಕರು ಸಿಕ್ಕಿದ್ರೆ TRD ಅಕ್ಕರು ಅವರು ವಿಡಿಯೋ ಮಾಡ್ತಾ ಇದಾರೆ, ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ನೋಡ್ತಾ ಇರಲ್ಲ, ಶುಗರ್ಲೆಸ್ ಕಾಫಿ ಬತ್ತು ನಮ್ಮ ಅಕ್ಕರಿಗೆ. ನನಗೂ ತರಕ್ ಹೋಗಿದ್ರೆ ಬರುತ್ತೆ ಇನ್ನೂ ಸ್ವಲ್ಪ ಹೊತ್ತು ಮಿನಿಟು. ಹೇಳಿ ಅಕ್ಕ, ಮಾತಾಡಿ ಅಕ್ಕ,
ಹಾ ಕೃಷ್ಣಣ್ಣ, ಕಾಫಿ ಕೊಡಿಸ್ತಾ ಇದ್ದೀರಾ, ನಾನ್ ಕೊಡಿಸ್ತೀನಿ ಅಂತ ಬಂದೆ.
ಹೇಳಿ ಅಕ್ಕ ಮತ್ತೆ ಅಕ್ಕ. ಇಲ್ಲಕ್ಕ ಇಲ್ಲಕ್ಕ, ನಂದು ನಂದು ಇಲ್ಲಕ್ಕ.
ನಾನ್
ಯಾಕೆಂದ್ರಕ್ಕ ನೀನಕ್ಕ ನನ್ನ ನೋಡಕ್ ಬಂದಿದ್ಯಾ, ನಾನು ನಿನ್ ಕರ್ದಿರೋದು.
ಪರವಾಗಿಲ್ಲ, ತಮ್ಮಂಗ ಅಕ್ಕ ಕೊಡಿಸ್ಬೋದು ಕೃಷ್ಣಣ್ಣ.
ಇಲ್ಲಕ್ಕ ಪರವಾಗಿಲ್ಲ ಪರವಾಗಿಲ್ಲಕ್ಕ. ಅಕ್ಕ ಈಗ ನನ್ನ ಮನೆಗೆ ಬಂದಿದ್ಯಾ, ತಮ್ಮನ ಮನೆಗೆ, ನಿನ್ನ ಮನೆಗೆ ಬಂದ್ಮೇಲೆ ನೀನು ಬಿರಿಯಾನಿ ಕೊಡ್ಸು, ಅದೊಂದು ರೀತಿ ನಡೀತದೆ.
ಪರವಾಗಿಲ್ಲ ಪರವಾಗಿಲ್ಲ, ಸುಮ್ಮನಿರಿ ನೀವು.
ಇಲ್ಲ ಇಲ್ಲಕ್ಕ, ಇಲ್ಲ ಇಲ್ಲ ಇಲ್ಲ, ಬೇಡ ಬೇಡಕ್ಕ ಬೇಡಕ್ಕ ಬೇಡಕ್ಕ, ಹಂಗೇನಿಲ್ಲ ಸುಮೀರಕ್ಕ, ಇನ್ನೂ ಶಕ್ತಿ ಇದೆ ಅಕ್ಕ, ಪರವಾಗಿಲ್ಲ ಅಕ್ಕ.
ನನ್ಗೋಸ್ಕರ ನೀವು ದುಡ್ಡು ಖರ್ಚು ಮಾಡೋದು ನಂಗೆ ಇಷ್ಟ ಆಗಲ್ಲ ಕೃಷ್ಣಣ್ಣ. ಪರವಾಗಿಲ್ಲ, ದುಡೀರಿ,
ನಿಮ್ಗಕ್ಕ ಮಕ್ಳು ಮದುವೆ ಮಾಡ್ಬೇಕು, ಎಲ್ಲರೂ ಇದ್ದಾರೆ, ನಾವು ಮಾಡ್ಬೇಕಲ್ಕ, ಬೇಡಿ ಬೇಡಿ ಅಕ್ಕ.
ನೋಡಿ ನೋಡಿ ನೋಡಿ.
ಮಾಡಿ ಅಕ್ಕ, ನೀವು ಮಾಡಿ ಅಕ್ಕ ವಿಡಿಯೋ, ನಾನು ಮಾಡ್ತೀನಿ. ನೋಡೋದಕ್ಕ ಇವತ್ತು ಯಾರ್ದು ಓಡುತ್ತೆ ಇವತ್ತು ವಿಡಿಯೋ ಅಕ್ಕ, ಯಾರು ಚೆನ್ನಾಗಿ ಓಡುತ್ತೆ
ಕೃಷ್ಣಣ್ಣ ಕೃಷ್ಣಣ್ಣನ ಕಾಫಿ ಬಂತು.
ನೋಡಿ. ಬತ್ತು ನಮ್ದು, ನಮ್ಮ ಅಕ್ಕರ್ದು ಬತ್ತು ಶುಗರ್ಲೆಸ್ಸು. ನನ್ ನೋಡಿ ನಂದು ಕಾಫಿ ಬಂದಿದೆ.
ಹ್ಮ್ ಹ್ಮ್ ಕುಡೀರಿ ಕೃಷ್ಣಣ್ಣ, ಕುಡೀರಿ.
ಕುಡಿಯಕ್ಕ, ನೀನು ಕುಡಿಯಕ್ಕ. ಮತ್ತೆ ಅಕ್ಕ ಸಮಾಚಾರ ಅಕ್ಕ
ಮತ್ತೆ ಸಮಾಚಾರ ಹೇಳೋಣ, ಹೇಳ್ಬೇಕು ಸಮಾಚಾರ.
ಏನ ಕೇಳೋದಕ್ಕ ಸಮಾಚಾರ, ಏನ್ ಮಾತಾಡೋದಕ್ಕ ಹೇಳಿ ಅಕ್ಕ ನೀನೇ ಅಕ್ಕ ಎಲ್ಲ ಮಾತಾಡೋಣ ಅಕ್ಕ.
ಎಷ್ಟು ಗಂಟೆಗೆ ಲೈವ್?
ಲೈವ್ ಅಕ್ಕ ನೋಡ್ತೀನಿ ಅಕ್ಕ, ಒಂದು 12 ಗಂಟೆ ಸ್ಟಾರ್ಟ್ ಮಾಡೋಣ ಅಂತ ಇದ್ದೀನಿ ಅಕ್ಕ. ನೀನು ಬಂದಿದೆಯಲ್ಲ ಒಂದು ತಾಸು ಆದ್ಮೇಲೆ ಅಕ್ಕ ನಿಧಾನಕ್ಕೆ ಮಾಡ್ಕೊತೀನಿ ಅಕ್ಕ. ನಂದು ಯಾವಾಗಿದ್ರು ಬಂದೇ ಬರ್ತಾರೆ, ನಾವು ಸಪೋರ್ಟ್ ಮಾಡಿದ್ರೆ ಯಾವತ್ತು ಇದು ಮಾಡಲ್ಲ, ಬರ್ತಾರೆ
ಹೌದಾ?
ಬರ್ತಾರಕ್ಕ, ಅದೇನಕ್ಕ ಟೆನ್ಷನ್ ಇಲ್ಲ. ಇಲ್ಲ ಅಂದ್ರೆ ಕೇಳಕ್ಕಲ್ಲಕ್ಕ, ನೈಟ್ ಮನೇಲೇ ಮಾಡ್ಕೋತೀನಿ ಅಷ್ಟೇ, ಇನ್ನೇನು ಇಲ್ಲಕ್ಕ,
ಹಂಗೆ ಮಾಡೋಣ.
ಅಷ್ಟೇ ಮಾಡ್ಕೋತೀನಕ್ಕ.
ಎರಡು
ಆಶಾ ಅಣ್ಣ, ಆಶಾ ಆಶಾ
ಏನಕ್ಕ
ಆಶಾ ಆಶಾ ಮಾಡ್ತಿದ್ದಾಳ?
ಆಶರಣಿ ಅಕ್ಕ ಮಾಡ್ತಿದ್ದೆ, ಲೈವ್ ಮಾಡ್ತಿದ್ದೆ, ಮಾಡ್ತಿದಾರೆ ಆಶರಣಿ ಅಕ್ಕ ಲೈವ್ ಮಾಡ್ತಿದ್ದಾರೆ.
ಕಾನ್ಸೆಪ್ಟ್ ಮೇಲೆ ಬೀಳುತ್ತಾನೆ, ಕೃಷ್ಣ ಮೇಲೆ ಬೀಳುತ್ತಾನೆ.
ಅಣ್ಣ, ನಮ್ಮ ಮನೇಲಿ ನಮ್ಮ ಅಕ್ಕಂಗೆ ಹುಷಾರಿಲ್ಲ, ನನಗೆ ಹುಷಾರಿಲ್ಲ,
ಹ್ಞೂ ಅಯ್ಯೋ ಭಾರಿ ಕಷ್ಟ ಕಣಕ್ಕ.
ಕೃಷ್ಣ ಹೊಡಿತಾನೆ,
ನಮ್ಮ ಅಕ್ಕನ ಮಗಳಿಗೆ ಹುಷಾರಿಲ್ಲ.
ಹ್ಞೂ ಕಷ್ಟ ಕಷ್ಟ ಅಕ್ಕ.
ಕೃಷ್ಣನ ಪಕ್ಕ ಹೊಡಿತಾನೆ.
ನೋಡಿ ಫ್ರೆಂಡ್ಸ್, ಬನ್ನಿ ಎಲ್ಲರೂ ಕುಡಿಯೋಣ ಕಾಫಿನ ಟೀನ, ಬನ್ನಿ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ ಫ್ರೆಂಡ್ಸ್. ಇವತ್ತು
ನೋಡಿ ನಮ್ಮ ಅಕ್ಕರು ಇವರು ನಮಗೆ ಯೂಟ್ಯೂಬ್ ಚಾನಲ್ ಎಲ್ಲ ಪರಿಚಯ ಆದಮೇಲೆ ನಮಗೆ ಇನ್ಸ್ಟಾಗ್ರಾಮಲ್ಲಿ ಆಗಿ ಎಲ್ಲ ಆಮೇಲೆ ಎಲ್ಲ ಪರಿಚಯ ಆಗಿ ಎಲ್ಲ ಚೆನ್ನಾಗಿ ಆದ್ರು ನೋಡಿ. ಒಂದು 3 ತಿಂಗಳಾಯ್ತಕ್ಕ ಪರಿಚಯ ಆಗಿ, 3 ತಿಂಗಳಾಗಿದೆಯಾ?
ಹಾಂ ಆಯ್ತು. ಹ್ಞೂ ಹ್ಞೂ ಆಯ್ತು ಕೃಷ್ಣಣ್ಣ, 3 ತಿಂಗಳಾಯ್ತು.
ನೀನಕ್ಕ ನೀ ಅಕ್ಕ TRD ಅಂತ ಅಕ್ಕ ನೀನು ಬಂದಲ್ಲ ಐಡಿಯಾದು, ಅದು ಎಲ್ಲರೂ ಅಕ್ಕ ತಂಗಿ ಅಂತ ಕರೆದ, ನೀ ಯಾರು ಪೇಸು ಅಂತ ನೋಡಿಲ್ಲ. ದೀಪ ಪಾಕಶಾಲೆ ಅಂತ ಇದ್ರಲ್ಲ ಅವ್ರು ನೋಡಿಲ್ಲ. ತುಂಬ ಜನ ಅಕ್ಕ ಯಾರ್ದು ಅಕ್ಕ ನಾನು ನೋಡಿಲ್ಲ ಕಣಕ್ಕ, ನಾನು
ಹೌದು ಹೌದು
ಯಾರ್ದು ನೋಡಿಲ್ಲ ನೋಡಿ ಅಕ್ಕ ನಾನು.
ಹೌದು.
ಹ್ಞೂ ನೋಡಿ ಅಕ್ಕ ಲೆಕ್ಕ ಹಾಕಿ ಈ ರೀತಿ ಹಿಂಗಕ್ಕ ಹಿಂಗಾಯ್ತು.
ಫ್ರೆಂಡ್ಸ್ ಎಲ್ಲರೂ ಲೈವ್ ಮಾಡ್ತಾ ಇದ್ದೀರಾ ಅನ್ಕೊಂಡಿದ್ದೀನಿ, ಮಾಡಿ ಒಳ್ಳೇದಾಗ್ಲಿ ಎಲ್ಲರಿಗೂ. ಸೊ ನಾನಂತೂ ನಿಮ್ಮನ್ನೆಲ್ಲ ಮಾತಾಡಿಸ್ದೆ ಇರೋಕ್ಕೆ ತುಂಬ ಕಷ್ಟ ಆಗ್ತಾ ಇದೆ, ಸತ್ಯವಾಗ್ಲೂ ಹೇಳ್ತಾ ಇದ್ದೀನಿ. ಸೊ ಮಾಡ್ತೀನಿ ಲೈವು, ಸ್ವಲ್ಪ ಪ್ರಾಬ್ಲಮಲ್ಲಿ ಇದ್ದೀನಿ. ಸೊ ಹಾಗಾಗಿ ತುಂಬಾ ಬ್ಯುಸಿ ಇರೋ ಕಾರಣ ನಾನು ಲೈವ್ ಮಾಡ್ತಾ ಇಲ್ಲ. ಸೊ ಆಮೇಲೆ ಈಗ ನಾನು ಲೈವ್ ಮಾಡ್ಬೋದು ಒಂದು ಟೈಮ್ ಅಡ್ಜಸ್ಟ್ ಮಾಡಿಕೊಂಡು. ನಿಮಗೆಲ್ಲರಿಗೂ ಸಪೋರ್ಟ್ ಮಾಡೋಕ್ಕೆ ನನಗೆ ಟೈಮ್ ಇಲ್ಲ ಅಂತ ಅಂದರೆ ನಾನು ಲೈವ್ ಮಾಡೋಕ್ಕೆ ಟೈಮನ್ನು ನಾನು ಹೇಗೆ ಅಡ್ಜಸ್ಟ್ ಮಾಡಿಕೊಂಡ್ರೆ ಚೆನ್ನಾಗಿರತ್ತಾ? ಚೆನ್ನಾಗಿರಲ್ಲ ಅಲ್ವಾ? ಸೊ ಹಾಗಾಗಿ ನಾನು ಲೈವ್ ಮಾಡ್ತಾ ಇಲ್ಲ. ಇನ್ನೊಂದು ವೀಕು ನಾನು ಲೈವ್ ಮಾಡಲ್ಲ ಅಂತ ಅಂದ್ಕೊಂಡಿದ್ದೀನಿ, ಬಟ್ ಗೊತ್ತಿಲ್ಲ, ಸ್ವಲ್ಪ ನನ್ನ ಕೆಲಸಗಳೆಲ್ಲ ಕಡಿಮೆ ಆದಮೇಲೆ ಇನ್ನೊಂದು 2-3 ಡೇಸಲ್ಲಿ ಮಾಡಿದ್ರು ಮಾಡ್ತೀನಿ, ಇಲ್ಲಾಂದರೆ ಇನ್ನೂ ಒಂದು ವಾರದವರೆಗೂ ನಾನು ಮಾಡಲ್ಲ. ನನ್ನ ಲೈವಿಗೆ ನಾನು ಟೈಮ್ ಅಡ್ಜಸ್ಟ್ ಮಾಡ್ಕೊಳ್ಬೋದು, ಆದರೆ ಅದು ಸ್ವಾರ್ಥ ಅಂತ ಅನಿಸುತ್ತೆ, ಅದಕ್ಕೋಸ್ಕರ ನಾನು ಲೈವ್ ಮಾಡಲ್ಲ. ನಿಮ್ಗೆಲ್ರಿಗೂ ಸಪೋರ್ಟ್ ಮಾಡಿದ್ಮೇಲೆ ನಾನು ಲೈವ್ ಸ್ಟಾರ್ಟ್ ಮಾಡ್ತೀನಿ. Okay friends, bye bye.
ನೋಡಿ, ನಮ್ಮ ಅಕ್ಕರನ್ನ ಬಸ್ ಹತ್ತಿಸ್ತಾ ಇದ್ದೀನಿ. ಬಾಯ್ ಬಾಯ್ ಅಕ್ಕ, ಬಾಯ್ ಬಾಯ್ ಅಕ್ಕ, ಹೋಗಿ ಬನ್ನಿ ಅಕ್ಕ, ಹೋಗಿ ಬನ್ನಿ. ನೋಡಿ, ಹೋಗ್ತಾ ಇದ್ದಾರೆ ನಮ್ಮ ಅಕ್ಕರು. ಉಷಾ ನರ್ಸಿಂಗ್ ಹೋಮು ಅಲ್ಲೇ ಸ್ಟಾಪ್ ಶಿವಮೊಗ್ಗದಲ್ಲಿ ಬಿಡ್ತಾ ಇದ್ದೀನಿ ನಮ್ಮ ಅಕ್ಕರನ್ನ. ಹೋಗ್ತಾ ಇದ್ದಾರೆ. ಬಾಯ್ ಬಾಯ್ ಅಕ್ಕ, ಬಾಯ್ ಬಾಯ್, thanks ಅಕ್ಕ, ಬಾಯ್ ಅಕ್ಕ. ಹೋಗಿ ಕುತ್ಕೊಳ್ಳಕ್ಕ, ಹುಷಾರು ಹೋಗಿ. ಎಷ್ಟು ಕಿಲೋಮೀಟ್ರ್ ಇದೆ ಅಕ್ಕ? ಎಷ್ಟು ಕಿಲೋಮೀಟ್ರು? ಹೋಗಿ ಅಕ್ಕ, ಆಯ್ತಕ್ಕ, ಬಾಯ್ ಬಾಯ್ ಅಕ್ಕ, ಬಾಯ್ ಬಾಯ್ ಅಕ್ಕ, ಆಯಿತು. ಸರಿ ಅಕ್ಕ, ಆಯ್ತಕ್ಕ, ಇರಲಿ ಇರ್ಲಿ ಅಕ್ಕ, ಆಯ್ತಕ್ಕ, ಓಕೆ, ಬಾಯ್ ಬಾಯ್ ಅಕ್ಕ, bye bye, thanks so much. ನೋಡಿ, ನಮ್ಮ ಅಕ್ಕರು ಉಂಟು.